ಅಣ್ಣ, ನಾನು ಹೋಗ್ ಬರ್ತೀನಿ ಅಣ್ಣ, ನಾನು ಹೋಗ್ ಬರ್ತೀನಿ. ನನಗೆ ಆಶೀರ್ವಾದ ಮಾಡಿ ಕಳ್ಸ್ಕೊಡಣ್ಣ. ನಿನ್ ತಂಗಿ ಹೋಗ್ತಾ ಇರೋದು ಇಲ್ಲಿಂದ ಮಾತ್ರ. ನಿನ್ನ ಮನ್ಸಿಂದ, ನಿನ್ನ ಪ್ರೀತಿಯಿಂದ ಎಂದಿಗೂ ಕೂಡ ದೂರ ಹೋಗಲ್ಲ ಅಣ್ಣ, ದೂರ ಹೋಗಲ್ಲ.
ಹೆಣ್ಣು ಸಂಸಾರದ ಕಣ್ಣಂತೆ ಬಾಳಿನ ಬೆಳಕೆ ಹೆಣ್ಣು, ಬಾಳಿನ ಮೂಲ ಹೆಣ್ಣು, ನೀನಾಗು ತಂಗಿಯೆಂದು. ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ, ಸತಿ ಸಂಸಾರದ ಜ್ಯೋತಿ.
ತಂಗಿ, ನೂರು ಕಾಲ ಮುತ್ತೈದೆಯಾಗಿ ಎಲ್ಲರ ಬಾಯಲ್ಲಿ ಸಿಹಿ ಬೆಲ್ಲವಾಗಿ ಸುಖವಾಗಿ ಬಾಳಮ್ಮ. ಒಡೆಯರೇ, ನನ್ನ ತಂಗಿಯನ್ನು ನನ್ನ ಕೈಲಾದ ಮಟ್ಟಿಗೆ ಓದಿಸಿ ವಿದ್ಯೆಯನ್ನು ಬುದ್ಧಿಯನ್ನು ಕಲಿಸಿ ಇವಳನ್ನು ನಿಮ್ಮ ಮಡಲಿಗೆ ಹಾಕುತ್ತಿದ್ದೇನೆ. ಇನ್ನು ಮುಂದೆ ಇವಳೇನಾದರೂ ತಿಳಿಯದೆ ತಪ್ಪು ಮಾಡಿದರೆ ಅದನ್ನು ಕ್ಷಮಿಸಿ ಚೆನ್ನಾಗಿ ನೋಡಿಕೊಳ್ಳಿ ಒಡೆಯರೇ, ಚೆನ್ನಾಗಿ ನೋಡಿ.
ಚಂದ್ರು, ಅಳ್ಬೇಡ ಕಣಪ್ಪ, ಅಳ್ಬೇಡ. ಹಿಂದಿನಿಂದ ನಿನ್ನ ತಂಗಿಯೋ ನಮ್ಮನೆ ಸೊಸೆ ಮಾತ್ರವಲ್ಲಪ್ಪ, ನನ್ನ ಮನೆಯ ಮಗಳಾಗಿ ನೋಡ್ಕೋತೀನಿ. ಚಂದ್ರು, ನೀನು ನಮ್ಮನೆ ಬಂದಿರಪ್ಪ. ಯಾಕಪ್ಪ ನೀವು ನಮ್ಮನೆ ಬಂದಿರಿ?
ಹೌದು ಚಂದ್ರು, ಅಪ್ಪಾಜಿ ಹೇಳುವ ಹಾಗೆ ನೀವೊಬ್ಬರೇ ಈ ಮನೇಲಿ ಇತ್ಕೊಂಡು ಏನ್ ಮಾಡ್ತೀರಾ? ನೀವು ನಮ್ಮ ಮನೆಗೆ ಬರ್ಬೋದಲ್ಲ.
ಅದು ಹೇಗೆ ಸಾಧ್ಯ? ಈ ಮನೆಯ ನಮ್ಮ ಪೂರ್ವಜರು, ನಮ್ಮ ತಂದೆ ತಾಯಿಗಳು ಬಾಳಿ ಬದುಕಿದ ಮನೆ. ಈ ಮನೆಯ ದೀಪ ಹಚ್ಚೋಕಾದ್ರೂ ನಾ ಇರಲೇಬೇಕು. ನೀವೆಲ್ಲ ನನ್ನ ತಂಗಿನ ಚೆನ್ನಾಗಿ ನೋಡ್ಕೋತೀರಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ಚಂದ್ರಣ್ಣ, ದಯವಿಟ್ಟು ದುಃಖಿಸ್ಬೇಡಿ. ನೋಡಿ, ಈ ನಿಮ್ ತಂಗಿನ ನಾವು ಅದ್ಕೆ ಅಂತ ಅನ್ಕೊಳ್ಳೋದಿಲ್ಲ. ನನ್ನ ತಾಯಿ ರೂಪದಲ್ಲಿ ಬರ್ತಾ ಇರೋ ನನ್ನ ಅದ್ಕೆ. ಇವ್ರಿಗೆ ಇವ್ರಿಗೆ ನಮ್ಮ ಪ್ರೀತಿ, ಪ್ರೇಮ, ವಾತ್ಸಲ್ಯ ಎಲ್ಲಾನು ಕೊಟ್ಟು ನನ್ನ ತಾಯಿ ತರ ನೋಡ್ಕೋತೀವಿ. ನೀವೇನು ಯೋಚನೆ ಮಾಡಬೇಡಿ.
ಚಂದ್ರು ಅವರೇ, ಈ ನಮ್ಮ ಅತ್ತಿಗೆನ ನಮ್ಮ ಪ್ರೀತಿಯಿಂದ ನೋಡ್ಕೊಂಡು ಅವರ ಸುಖ ದುಃಖದಲ್ಲಿ ಭಾಗಿಯಾಗಿ ಅವರನ್ನ ನಮ್ಮ ಮನೆ ಚಿನ್ನದ ಗೊಂಬೆ ತರ ನೋಡ್ಕೋತೀವಿ. ನಮ್ಮ ಅತ್ತಿಗೆ ಬಗ್ಗೆ ನೀವು ಚಿಂತೆ ಮಾಡಬೇಡಿ.
ಚಂದ್ರು, ಇನ್ನು ನಾಗವೇಣಿನ ಕಳಿಸ್ಕೊಟ್ರೆ ನಾವಿನ್ನು ಹೊರಡ್ತೀವಿ. ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ ಒಂದು ಒಳ್ಳೆಯ ಹುಡುಗಿ ಹುಡುಕಿ ಮದುವೆ ಮಾಡ್ಕೊಳ್ಳಿ. ನಾವಿನ್ನು ಬರ್ತೀವಿ, ನಾಗವೇಣಿನ ಕಳಿಸ್ಕೊಡಿ.
ನಾಗವೇಣಿ,
ಅಣ್ಣ.
ನಾಗವೇಣಿ, ಇವರೆಲ್ಲರ ಆಶೀರ್ವಾದದಿಂದ ನೀನು ಚೆನ್ನಾಗಿರ್ತೀಯಮ್ಮ. ಹೋಗಿದ್ ಬಾ ತಂಗಿ, ನಾನು ಆಗಾಗ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ. ಹಿಂಗೆ ಹೋಗಿ,
ಹ್ಮ್ ಕರ್ಕೊಂಡು ಹೋಗೋಣ.
ಹಿಂಗೆ ಹೋಗೋಣ
ಏ, ಬನ್ನಿ ಈ ಕಡೆಗೆ.
ತಂಗಿ.
ಆ.